ಕಾಂಗ್ರೆಸ್ ಅಭ್ಯರ್ಥಿ ಸುನೀಲ್ ಗೌಡ ಗೆಲುವಿಗೆ ಶ್ರಮಿಸಿ ಜೆಡಿಎಸ್ ನಾಯಕಿ ಮಂಗಳಾದೇವಿ ಮನವಿ. ಜೆಡಿಎಸ್ ಜನಪ್ರತಿನಿಧಿಗಳ ಸಭೆಯಲ್ಲಿ ಮತಯಾಚನೆ. ಮುದ್ದೇಬಿಹಾಳ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವದಲ್ಲಿರುವ ಕಾರಣ ವಿಜಯಪುರ ಬಾಗಲಕೋಟೆ ಜಿಲ್ಲೆಯ ವಿಧಾನ ಪರಿಷತ್ ಉಪಚುನಾವಣೆಯಲ್ಲಿ ಎರಡೂ ಪಕ್ಷದ ಒಮ್ಮತ ಅಭ್ಯರ್ಥಿಯಾಗಿರುವ ಸುನೀಲ್ ಗೌಡ ಪಾಟೀಲ್ರಿಗೆ ಮತ ನೀಡಿ ಆಯ್ಕೆ ಮಾಡಬೇಕು ಎಂದು ಜೆಡಿಎಸ್ ನಾಯಕಿ ಮಂಗಳಾದೇವಿ ಬಿರಾದಾರ್ ಹೇಳಿದರು. ಪಟ್ಟಣದ ತಮ್ಮ ನಿವಾಸದಲ್ಲಿ ಭಾನುವಾರ ವಿಧಾನ ಪರಿಷತ್ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಸುನೀಲ್ ಗೌಡ ಪಾಟೀಲ್ ಪರ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿದರು. ನಿಸ್ವಾರ್ಥ ಮನಸ್ಸಿನಿಂದ ಜನಪರ ಕೆಲಸಗಳನ್ನು ಮಾಡುವ ವ್ಯಕ್ತಿಗೆ ಮತ ಚಲಾಯಿಸಿ ಆಯ್ಕೆ ಮಾಡಬೇಕು ಎಂದು ಹೇಳಿದರು.
ಆದ್ರ ನಿಸ್ವಾರ್ಥ ಮನಸ್ಸಿನಿಂದ ಅಂತರಾತ್ಮದಿಂದ ಜನಪರ ಕೆಲಸಗಳನ್ನು ಮಾಡ್ತಕ್ಕಂಥ ವ್ಯಕ್ತಿಗೆ ಹಾಕಿದರೆ ಮಾತ್ರ ಏನಾಗ್ತದ ಅಂದ್ರೆ ನಾವೆಲ್ಲ ಇವತ್ತ ಸಮಾಜದಲ್ಲಿದ್ದು ಸಮಾಜಮುಖಿಯಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತದ. ಅಂಥ ಅಭ್ಯರ್ಥಿ ಒಳ್ಳೆಯ ವ್ಯಕ್ತಿಗಳದಾರ. ಇವತ್ತು ಬಹುಶಃ ಸಹೋದರ ಸುನೀಲ್ ಗೌಡ್ರನ್ನು ಕೂಡ ನಾವೆಲ್ಲರೂ ನೋಡಿದ್ದೀವಿ. ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನ ಗುರುವಾರ ದಿವಸ ಈ ಮತ ಏನಪ್ಪಾ ಅನ್ನುವಂಥ.
ಅಭ್ಯರ್ಥಿ ಸುನೀಲ್ ಗೌಡ ಪಾಟೀಲ್ ಮಾತನಾಡಿ, ತಮ್ಮ ಸಹೋದರ ಎಂಬಿ ಪಾಟೀಲ್ ಅವರು ಜಲಸಂಪನ್ಮೂಲ ಸಚಿವರಾಗಿದ್ದ ವೇಳೆ ನೀರಾವರಿ ಯೋಜನೆಗಳ ಮೂಲಕ ಕೆರೆಗಳಿಗೆ ನೀರು ತುಂಬಿಸಿದ್ದು, ಅದನ್ನು ಕೆಲವರು ತಾವು ಮಾಡಿದ್ದೇವೆಂದು ಫೋಸು ಕೊಡುತ್ತಾ ತಿರುಗಾಡುತ್ತಿದ್ದಾರೆ. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಅವರು ಸಂಸತ್ನಲ್ಲಿ ಜಿಲ್ಲೆಯ ಪರವಾಗಿ ಒಂದೇ ಒಂದು ಪ್ರಶ್ನೆ ಕೇಳಿದ ಇತಿಹಾಸವಿದ್ದರೆ ತಿಳಿಸಲಿ. ಯಾವುದಾದರೂ ಜಾತ್ರೆಯ ಉತ್ಸವಕ್ಕೆ 101 ರೂಪಾಯಿ ದೇಣಿಗೆಯನ್ನಾದರೂ ಕೊಟ್ಟಿದ್ದಾರೆ ಎಂದರೆ ಅದೂ ಮಾಡಿಲ್ಲ. ಇಂಥವರು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಬಗ್ಗೆ ಅವರ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ಟೀಕಿಸಿದರು.
ಆಯ್ತು, ಅವ್ರ ಮನಿಗೆ ಎಷ್ಟು ಮಂದಿ ನೋಡಿರಿ, ಎಷ್ಟು ಮಂದಿಗೆ ಮನಿಗೆ ಹೋಗಿರಿ ಅವ್ರ ಮನಿಗೆ? ನಮ್ಮ 25 ವರ್ಷದಿಂದ ರಾಜಕೀಯ ಒಳಗೆ ನಮ್ಮ ಸಂಸದರದಾರ, ಮುಖ್ಯ ಇದು ನಮ್ಮ ಕೇಂದ್ರ ಮಂತ್ರಿ ಅದಾರ, ಅವ್ರ ಮನಿಗೆ ಎಷ್ಟು ಮಂದಿ ಹೋಗಿರಪ್ಪ ಕೈ ಎತ್ತಿರಿ ಅಂತ ಹೇಳಿದೆ. ಕೆಲ್ಸಕ್ಕೆ ಒಬ್ರು ಎತ್ತಲಿಲ್ಲ. ಯಾರಿಗಾರ ಒಂದು 101 ರೂಪಾಯಿ ದೇವ್ರ ಪಟ್ಟಿ ಕೊಟ್ಟಾರ ಹೇಳ್ಬಿಡ್ರಿ ಅಂದ್ರೆ ಕಡೆಗೆ ಅವರು ಒಬ್ರು ಹೇಳಿಲ್ಲ. ನಾನು ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದೀನಿ. ಬರುವ.
ಅದಕ್ಕೆ ಇವರಿಂದೇನು ಅಚ್ಚೇ ದಿನೂ ಇಲ್ಲ. ಮನ್ ಕಿ ಬಾತ್ ಅಂತ ಹೇಳ್ತಾರೆ, ಕಾಮ್ ಕಿ ಬಾತ್ ಇಲ್ಲ, ಮನ್ ಕಿ ಬಾತ್ ಏನ್ರಿ? ಅದರಿಂದ ಹೊಟ್ಟೆ ತುಂಬಂಗಿಲ್ಲ, ಕೆಲಸ ಆಗ್ಬೇಕಾಗ್ತದೆ ಇಲ್ಲಿ. ಮತ್ತೆ ಇವ್ರು ಪುಣ್ಯಾತ್ಮರು ಹೇಳ್ತಾರೆ ಎಲ್ಲರೂ, ನಮ್ಮ ಜಿಗಜಿಣಗಿ ಅವರು, ಬಸನಗೌಡರು, ಮೋದಿ ನೋಡಿ ಓಟ್ ಹಾಕ್ರಿ ಅಂತೇಳಿ. ಮೋದಿನೇ ಏನು ಮಾಡಿಲ್ಲ, ಅವ್ರು ಎಷ್ಟು ಯೋಗ್ಯ ಅದಾರ ನಿಮ್ಗೆ ಗೊತ್ತದ. ನಾನಾಗಿಲ್ಲ, ನಾ ಅವ್ರಂಗೆ ಅಯೋಗ್ಯ ಆಗಿರೋದು ಶಬ್ದ ಪದ ಪ್ರಯೋಗ ಮಾಡೋದಿಲ್ಲ. ಮೋದಿಯವರೇ ಏನು ಕೆಲಸ ಮಾಡಿಲ್ಲ, ಬರೇ ಮೋದಿ ನೋಡಿ ಓಟ್ ಹಾಕ್ಬೇಕು. ಏನು ಮೋದಿ ನೋಡಿ ಓಟ್ ಹಾಕ್ಬೇಕು? ಅವರು ಏನೂ ಮಾಡಿಲ್ಲ, ಇವರು ಏನು ಮಾಡಿಲ್ಲ ಪುಣ್ಯಾತ್ಮರು.
ಮುಖಂಡ ಎಂಎಚ್ ಹಾಲನ್ನವರ್, ಮಾಜಿ ಶಾಸಕ ವಿಠಲ್ ಕಟಕದೊಂಡ್, ಶಾಂತಗೌಡ ಬಿರಾದರ್, ಸಂಗಯ್ಯ ಹಾಲಗಂಗಾಧರ ಮಠ್, ಅರವಿಂದ್ ಕಾಶಿನಗುಟ್ಟಿ, ಬಸವರಾಜ್ ಭಜಂತ್ರಿ, ಪ್ರಭುಗೌಡ ಪಾಟೀಲ್, ಈರ್ಸಂಗಪ್ಪಗೌಡ ಪಾಟೀಲ್ ಮತ್ತಿತರರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.